ಮೆಹಕರ್ ಅಂಗನವಾಡಿ ಶಾಲಾ ಕಾಲೇಜಿಗೆ ತೆರಳಲು ಮಕ್ಕಳ ಪರದಾಟ, ರಸ್ತೆ ದುರಸ್ತಿಗೆ ಗ್ರಾಮಸ್ಥರ ಆಗ್ರಹ. ಬಾಲ್ಕಿ ತಾಲೂಕಿನ ಮೆಹಕರ್ ಗ್ರಾಮದ ವಾರ್ಡ್ ಸಂಖ್ಯೆ ನಾಲ್ಕು ಮತ್ತು ಐದರಲ್ಲಿ ರಸ್ತೆಯು ಹದಗೆಟ್ಟಿದ್ದು, ಕಳೆದ ಹದಿನೈದು ವರ್ಷಗಳಿಂದ ಅಭಿವೃದ್ಧಿ ಕಾಮಗಾರಿ ಇಲ್ಲದೆ ಗ್ರಾಮದ ಮಕ್ಕಳು ನಿತ್ಯ ಯಮಯಾತನೆ ಅನ್ವಯಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ವಾರ್ಡ್ ಸಂಖ್ಯೆ ನಾಲ್ಕು ಮತ್ತು ಐದರ ರಸ್ತೆಯಲ್ಲಿ ಮಳೆಗಾಲದಲ್ಲಿ ಓಡಾಟದ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಈ ಬಗ್ಗೆ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದು ನರೇಗಾ ಯೋಜನೆಯಲ್ಲಿ ರಸ್ತೆ ನಿರ್ಮಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ಕ್ರಮ ವಹಿಸಿಲ್ಲ ಎಂದು ಸ್ಥಳೀಯರಾದ ಕಿರಣ್ ಪರಶೆಟ್ಟಿ ಹಾಗೂ ಗುಂಡಪ್ಪ ಪರಶೆಟ್ಟಿ ಪತ್ರಿಕಾ ಹೇಳಿಕೆಯಲ್ಲಿ ದೂರಿದ್ದಾರೆ. ಗ್ರಾಮದ ರಸ್ತೆ ಹಾಗೂ ಚರಂಡಿ ಸುತ್ತಲೂ ಮಳೆ ನೀರು ನಿಲ್ತಿದೆ. ಚರಂಡಿ ಹಾಗೂ ರಸ್ತೆಯಲ್ಲಿಯೂ ನೀರು ನಿಂತು ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ, ಮಲೇರಿಯಾ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ ಆತಂಕ ಸೃಷ್ಟಿಸುತ್ತಿದೆ ಎಂದು ಸ್ಥಳೀಯ ನಿವಾಸಿಗಳಾದ ವಿಮಲಬಾಯಿ ನಿಟ್ಟೂರೆ, ಭಾಗ್ಯಶ್ರೀ ಪಾರಶೆಟ್ಟೆ, ಅಶ್ವಿನಿ ಮಾಣೆ, ಸುನೀತಾ ನಿಟ್ಟೂರೆ ತಿಳಿಸಿದ್ದಾರೆ. ವಾರ್ಡ್ ಸಂಖ್ಯೆ ನಾಲ್ಕು ಮತ್ತು ಐದರ ರಸ್ತೆ ಅಭಿವೃದ್ಧಿಪಡಿಸಬೇಕು ಎಂದು ಈ ಹಿಂದೆ ಗ್ರಾಮ ಪಂಚಾಯಿತಿಗೆ ತಿಳಿಸಲಾಗಿತ್ತು. ಈ ಮುಂಗಾರಿನಲ್ಲೂ ಅದೇ ಪರಿಸ್ಥಿತಿ ಎದುರಾಗಿದ್ದು, ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಪಂಚಾಯಿತಿ ಎದುರು ಪ್ರತಿಭಟನೆಗೆ ಮುಂದಾಗ್ತೇವೆ ಎಂದು ಎಚ್ಚರಿಸಿದ್ದಾರೆ. ಈ ವೇಳೆ ಶ್ರೀದೇವಿ ಮೇತ್ರೆ, ಉಮಾಬಾಯಿ ಕರಾಳೆ, ಶೋಭಾ ಪಾರಶೆಟ್ಟೆ, ಮಹಾದೇವಿ ಪಾರಶೆಟ್ಟೆ, ಕಲಾವತಿ ಪಾರಶೆಟ್ಟೆ, ಅನಸೂಯ ಮಾಣೆ, ಸುನೀತಾ ನಿಟ್ಟೂರೆ, ಜ್ಯೋತಿ ಮೊಳಕೆರೆ, ಕಿರಣ್ ಪಾರಶೆಟ್ಟೆ, ಮಹದೇವ ಮಾಣೆ, ಬಾಬುರಾವ್ ಫುಲಾರಿ, ಗುಂಡಪ್ಪ ಮೇತಗೆ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಮೆಹಕರ್.
ನನ್ನ ಹೆಸರು ಇಮ್ಲಾಬಾಯಿ ಮೇಕರ್ ನಿಟ್ಟೂರಿ. ಇದು ನಂಬರ್ ನಾಲ್ಕು ಐದು, ಇದು ವಾರ್ಡ್ ನಂಬರು. ಮತ್ತು ನಮಗೆ ನಾಲಿ ನೀರು, ಮ ಸ್ನಾನ ಮಾಡಿದ ನೀರು ಮತ್ತು ಶೌಚಾಲಯ ಇವನ್ನೆಲ್ಲ ಭಾಳ ಗಲೀಜು. ನಮ್ಮ ಮಕ್ಕಳು ಶಾಲಿಗೆ ಹೋಗೋದು ಬರೋದು ಇದನ್ನೆಲ್ಲ ಭಾಳ ತಕ್ಲೀಫಿ ಕೊಡ್ಲತ್ತದ. ಈ ಮೇಕರ್ ಊರು ದ ಗ್ರಾಮದಾಗ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಗಳು ಅವ್ರು ಏನಿದ್ದಾರೆ, ನಮ್ಮ ಓಣ್ಯಾಕ ಏನು ಭೀ ಕೇರ್ಲೆಸ್ ಮಾಡ್ತಾ ಇಲ್ಲ. ಅದು ತಾವು ಏನು ದಯವಿಟ್ಟು ನಾವು ಏನು ಹೇಳತ್ತಿದ್ದೇವೆ, ನಮ್ಗೆ ಭಾಳ ತ್ರಾಸ ಆಗ್ಲಕತ್ತದೆ. ಅದ್ರ ಸಲುವಾಗಿ ನಾವು ನಿಮಗೆಲ್ಲ ಕರೆಸಿ ಇದನ್ನೆಲ್ಲ ಶೌಚಾಲಯ ಮಾಡಿಕೊಡ್ರಿ, ನಮ್ಮ ನಾಲಿನ ತೆಕ್ಕೊಡ್ರಿ, ನಮ್ಮ ರೋಡ್ ಮಾಡಿಕೊಡ್ರಿ, ಇದೆಲ್ಲ ಏನದ ಅಂದ್ರೆ ದಯವಿಟ್ಟು ನಮಗೆ ಮಾಡಿಕೊಡ್ರಿ ಅಂತ ನಾವೆಲ್ಲರೂ ಕಲಿಸಿ ನಿಮ್ಗೆ ಹೇಳ್ತಾ ಇದ್ದೀವಿ. ನಮ್ಗೆ ನಮ್ಗೆ ಮಾಡಿಕೊಡ್ಲೇಬೇಕು, ಕೊಡಲೇಬೇಕು.
माझं नाव आशा पांडुरंग माने, मी मेहकरची आहे. मेहकर गावात ग्रामपंचायत अध्यक्ष सगळे होऊन म रस्ता आणि नालीची सोय करावी, कारण जे नालीचं पाणी रस्त्यावर येऊ लागले तेच पाण्यात ते चिरटं होऊन अन्नात सगळ्यात पडलेल्यात आणि लेकर बिमारी पडलेल्यात, लेकर बिमारी पडून दवाखाना भरती करावं लागलेलं आहे. त्याच्यामुळे रस्ता नाली करून लवकर सोय करावी.
माझं नाव महादेव दत्तात्रय माने, वार्ड नंबर चार पाच इथून बोललेलो मी. तो रोड नाही, नाली नाही. आता येऊन मी तीस वरीस झालं इथं. पंचायतवाल्याला सांगितलो, मेंबरला सांगितलो, सगळे का ऐकून नसल्याने करून पुढे पळून चालल्यात. आणि कृपा करून पंचायतवाले मेंबर बघून रोड करावी, नाली आणि रोड करावी. हे माझं धन्यवाद.
ನಮಸ್ಕಾರ, ನನ್ನ ಹೆಸರು ಕಿರಣ್ ಪರ್ಸಟೆ ಅಂತೇಳಿ. ವಾರ್ಡ್ ನಂಬರ್ ನಾಲ್ಕು ಐದನೇ ರಹಿವಾಸಿಯಾಗಿದ್ದು, ನಮ್ಮ ನಮ್ಮ ವಾರ್ಡ್ನಾಗ ಯಾವುದೇ ರೀತಿ ಮೂಲ ಸೌಕರ್ಯಗಳಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಇದು ವಾರ್ಡ್ ಆಗ್ಯದ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನ ನಾವು ಮನೆ ಕಟ್ಟಿ ಮ್ಯಾಲೆ ಬಂದು ಉಳಿದಿದ್ದೇವೆ. ಅವಾಗಿನ ನೋಡಿದ್ರೆ ಮೂವತ್ತು ವರ್ಷ ಆಯ್ತು, ಯಾವುದೇ ರೀತಿಯ ಮೂಲ ಸೌಕರ್ಯಗಳಿಲ್ಲ. ರೋಡ್ ಇಲ್ಲ, ನಾಲಿ ಇಲ್ಲ, ಯಾವುದೇ ರೀತಿ ಸೌಕರ್ಯಗಳಿಲ್ಲ. ನಾಲಿ ರೋಡಿನ ನಾಲಿ ನೀರೆಲ್ಲ ರೋಡಿಗೆ ಹೊಂಟವ. ನೀರು ನಿಂತು ಪೂರ ಎಲ್ಲ ಹೊಲಸು ನಾರ್ಲತ್ತದು. ಪಂಚಾಯತ್ದವ್ರು ಬ್ಲೀಚಿಂಗ್ ಪೌಡರ್ ಹೊಡೆದಿಲ್ಲ, ಯಾವುದೇ ರೀತಿ ಮಾಡಿಲ್ಲ. ಯಾರು ಕೇಳಕ್ಕೂ ಇಲ್ಲ, ನೋಡೋಕ್ಕೂ ಇಲ್ಲ. ಈ ಮೂವತ್ತು ವರ್ಷದಾಗ ಆರು ಬಾರ್ ಬಾಡಿ ಆಯಿತು, ಆರು ಬಾರ್ ಬಾಡಿ ಡಿಸಾಲ್ವ್ ಆಯಿತು. ಮೂವತ್ತು ವರ್ಷ ಆಯ್ತು, ಯಾವುದೇ ಯಾವುದೇ ರೀತಿ ಸೌಕರ್ಯಗಳು ಬಂದಿಲ್ಲ ಇನ್ನೂ ತನಕ. ನೀವು ನೋಡ್ರಿ, ನೀವು ಎಲ್ಲ ಕಡೆ ನೀವು ಒಡ್ಡಾಡಿ ನೋಡ್ರಿ, ಒಟ್ಟು ಒಲ್ ಒಟ್ಟು ಒಂದು ಒಂದು ನಿಮ್ಗೆ ವಾರ್ಡ್ ನಂಬರ್ ನಾಲ್ಕು ಐದರಾಗ ಬೆಳಗಾವಿ ಹಾದಿ ಹಿಡಿದು ಸಂಗಮ ತನಕ ಒಂದು ಸಿ ಸಿ ರೋಡ್ನೂ ಕಾಣಿಸಲ್ಲ, ಒಂದು ನಾಲಿನೂ ಕಾಣಿಸಲ್ಲ ನಿಮ್ಗೆ. ಯಾವುದೇ ಸೌಕರ್ಯ ಇಲ್ಲ. ಸುಮ್ಮ ಹೊಂಟಾರ ಎಲೆಕ್ಷನ್ ಬಂತಂದ್ರೆ ಓಟ್ ಹಾಕ್ತೇವೆ, ನಿಮ್ಗೆ ರೋಡ್ ಮಾಡ್ಕೊಡ್ತೇವೆ, ನಾಲಿ ಮಾಡ್ಕೊಡ್ತೇವೆ, ಟಾಕಿ ಮಾಡ್ಕೊಡ್ತೇವೆ ಅಂತೇಳಿ ಮಾತು ಹೇಳತ್ತಾರ. ಮುಗೀತು ಅದು. ಮುಗೀತಂದ್ರೆ ಮುಗೀತು. ಐದು ವರ್ಷ ಪೀರಿಯಡ್ ಹೋಯ್ತದ. ಐದು ವರ್ಷ ಪೀರಿಯಡ್ ಆಗೋಣ ಮತ್ತೆ ಎಲೆಕ್ಷನ್ ಬರ್ತಾವೆ, ಮತ್ತೊಬ್ಬ ಮೆಂಬರ್ ಹೊಸವ್ರು ನಿಂದಿರ್ತಾನೆ, ನಾ ಬರ್ತಾ ನಿಮ್ಗೆ ರೋಡ್ ಮಾಡ್ಕೊಡ್ತಾ, ನಾಲಿ ಮಾಡ್ಕೊಡ್ತಾ ಅಂತಾನೆ. ಆಯ್ತು, ಕಾಯಕವೇ ಕೈಲಾಸ ಅಂತ ಅವ್ರದ್ರ ಕಾಯಕ ಅವ್ರ ನಮ್ಮ ನಮ್ಮ ಕಾಯಕ ನಾವು ನಾವು ಹತ್ಲತ್ತೇವೆ.
ಈ ವಿಷಯದ ಬಗ್ಗೆ ಜನಪ್ರತಿನಿಧಿಗೆ ಏನಂತೀರಿ ನೀವು? ಕಿ ಅವ್ರಿಗೆ ಹೋಗಿ ಕೇಳಿದ್ರಿ?
ಒಂದೆರಡು ಸಲ ಕೇಳಿದೇವ್ರಿ, ನಾಚಿಕೆ ಹೊಂಟದ ಕೇಳಕ್ಕೆ ಬಾರ್ ಬಾರ ನಾಚಿ ಕೇಳಲ್ ಹೋಗಿದ್ದೆ ನಾವೇ. ಎಷ್ಟು ಬಾರ್ ಕೇಳ್ಯಾರಿ? ಒಂದು ಬಾರ್ ಎರಡು ಬಾರ್ ಕೇಳಿದೆವು.
ಪಿ ಡಿ ಅವ್ರಿಗೆ ಭೇಟಿಯಾಗಿದ್ದೀರಾ?
ಪಿ ಡಿ ಅವ್ರಿಗೇನು ಭೇಟಿಯಾಗಿಲ್ಲ ರೀ. ನಾವು ಓಟ್ ಹಾಕಿದವ್ರಿಗೆ ಹಕ್ಕದ ಅವ್ರಿಗೆ ಕೇಳಿದೆವು ಒಂದು ಸಲ ಎರಡು ಸಲ. ಪಿ ಡಿ ಅವ್ರಿಗೆ ಯಾಕೆ ಕೇಳ್ಯಾರಿ? ಅವ್ರೇನು ಚುನಾಯಿತ ಪ್ರತಿನಿಧಿ ಅವ್ರು ಚುನಾಯಿತ ಪ್ರತಿನಿಧಿ ನಾವು ಕೇಳಿದೆವು, ಮಾಡಿಕೊಡ್ರಿ, ಮಾಡಿಕೊಡ್ತಾ ಅಂದವರು, ಮುಗೀತು. ಅವ್ರು ಆ ಕಡೆ ನಾವು ಈ ಕಡೆ. ನೀರ ಕಲ್ಲು ಹಾಕೋಣ ಕಲ್ಲು ಆ ಕಡೆ ಹೋಗಲ್ಲ ರೀ. ಆ ನಮ್ಮನವ್ರು ಆ ಕಡೆ ಹೋದ್ರೆ ನಾವು ಈ ಕಡೆ ಹೋಗ್ದೆವು.
ಏನು ನಿಮ್ಮ ಕಡೆ ಒಟ್ಟು ರೆಸ್ಪಾನ್ಸ್ ತೋರ್ತಾ ಇಲ್ಲ.
ಏನು ಬಿ ಇಲ್ಲ ರೀ. ನೀವು ಎಲ್ಲ ಕಡೆ ವೀಡಿಯೋ ಶೂಟಿಂಗ್ ಮಾಡ್ಕೊಂಡು ನೋಡ್ರಿ. ಬೆಳಗಾವಿ ಹಾದಿ ಹೇಳೋದು ಸಂಗಮ ಹಾದಿ ತನಕ ದೋನ್ಶೆ ಮನಿವ ಹೆಚ್ಚಕಮ್ಮ, ದೋನ್ಶೆ ಮೇಲೆ ಅವು ಕಮ್ಮಿ ಇಲ್ಲ. ಯಾ ಕಡೆ ಭೀ ರೋಡ್ ಇಲ್ಲ, ಯಾ ಕಡೆ ಭೀ ಕಂಬಗಳು ಭೀ ಇಲ್ಲ, ನಾಲಿ ಭೀ ಇಲ್ಲ, ಏನು ಭೀ ಇಲ್ಲ. ಈಗ ಮಾ ಡೆಂಗು ಆಗ್ಲತ್ತು. ಈಗ ನಮ್ಮದೇ ತಾಯಿಯವ್ರಿಗೆ ಚಕ್ಕರ್ ಹೊಂಟದು, ನಮ್ಮ ಕಾಕಿಗೆ ಚಕ್ಕರ್ ಹೊಂಟದ. ಈಗ ಈಗ ಶಶಿಕಲಾ ಮನಿನ ಚಕ್ಕರ್ ಬಂದು ಬಿದ್ದಳು, ತೊಗೊಂಡು ನಾನೇ ಒಯ್ದು ದವಾಖಾನಿಗೆ ಎಲ್ಲರ್ಗೆ. ಇವೆಲ್ಲ ಚಿಕ್ಕುಡ್ ಕಚ್ಚೋದಂಗೆ ಆಗ್ಲತ್ತಾವ.